ಕೇಂದ್ರ ಗೃಹ ಸಚಿವ ಅಮಿತ್ ಷಾರವರು ಅಂಬೇಡ್ಕರ್ ಅವರ ವಿರುದ್ಧವಾಗಿ ಏನು ಅಪಮಾನಕರವಾದ ಹೇಳಿಕೆಯನ್ನು ನೀಡಿದರು. ಈ ಹೇಳಿಕೆ ಹಿನ್ನೆಲೆಯಲ್ಲಿ ಕೋಲಾರ ನಗರದ ಕೋಲಾರ ನಗರವು ಬಂದ್ ಸಂಪೂರ್ಣವಾಗಿ ಬಂದ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದಂಥ ಜೈ ಭೀಮ್ ಗಣೇಶ್ ಮತ್ತು ಶ್ಯಾಮ್ ಅವರ ನೇತೃತ್ವದಲ್ಲಿ ಕೋಲಾರ ನಗರ ಹೊರವಲಯದ ಬೈಪಾಸ್ನಲ್ಲಿ ವಾಹನಗಳ ವಾಹನಗಳನ್ನು ತಡೆದು ಪ್ರತಿಭಟನೆ ನಡೆಸಲಾಯಿತು. ಈ ಕುರಿತಂತೆ
ಜೈ ಭೀಮ್ ಬಂಧುಗಳೇ, ಈ ದಿನ ಕೋಲಾರ ಜಿಲ್ಲಾ ದಲಿತ ಸಂಘಟನೆ ಒಕ್ಕೂಟದಿಂದ amithsha ಅವರ ಹೇಳಿಕೆ ಖಂಡಿಸಿ ಇವತ್ತು kolar bundhನ್ನು ಮಾಡ್ತಾ ಇದ್ದೀರಿ. ಯಾವ ರೀತಿ ಮಾಡ್ತಾ ಇದ್ದೀರಿ ಅಂದ್ರೆ, ಸ್ಕೂಲ್ಗೆ ಮತ್ತೆ ಸರ್ಕಾರಿ ವಾಹನಗಳಿಗೆ ಯಾವುದೇ ಒಂದು ಅನುಮತಿನ ಕೊಟ್ಟಿಲ್ಲ. ಸಂಪೂರ್ಣ ಬೆಂಬಲ ಕೊಡಬೇಕು. amithsha ಅವರು ಆ ಹೇಳಿಕೆಯನ್ನು ಹಿಂಪಡೆಯಬೇಕು, ಕೂಡಲೇ ರಾಜೀನಾಮೆ ಕೊಟ್ಟು ಅವನ ಗಡಿಪಾರು ಮಾಡ್ಬೇಕಂತ ಹೇಳ್ಬಿಟ್ಟು ಕೋಲಾರ ಜಿಲ್ಲಾ ದಲಿತ ಸಂಘಟನೆ ಒಕ್ಕೂಟದಿಂದ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಜೈ ಭೀಮ್.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. बोलो बाबा साहेब ಅಂಬೇಡ್ಕರ್ ಗೆ, बोलो ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆ, बोलो ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆ. ಜೈ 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 ಭೀಮ್, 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 ಧಿಕ್ಕಾರ, ಧಿಕ್ಕಾರ,
ಜೈ ಭೀಮ್, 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 ಜೈ ಭೀಮ್. amithshaಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
amithshaಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
amithshaಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ರೌಡಿ ಶೀಟರ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ರೌಡಿ ಶೀಟರ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ರೌಡಿ ಶೀಟರ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಗಡಿಪಾರ್ಗೆ ಧಿಕ್ಕಾರ.
ಏನು ಇವತ್ತು ಕೋಲಾರ ನಗರದಲ್ಲಿ ಎಲ್ಲ ದಲಿತ ಸಂಘಟನೆಗಳು ಒಳ್ಳೆ ರೀತಿಯಲ್ಲಿ ಬಂದ್ ಮಾಡ್ತಾ ಇದೆ. ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಮತ್ತೆ ನಮ್ಮ ಮಹಾನ್ ನಾಯಕನ್ನ, ನಮ್ಮ ಮಹಾನ್ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿ ಹೇಳಿರೋ amithsha ಅವರು, ಅವ್ರು ಬಂದು ರೌಡಿ ಶೀಟ್ರು, ಅವ್ರನ್ನ ಗರಿ ಗಡಿಪಾರು ಮಾಡಿದ್ರು. ಅವನು ಅಂತವನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿ ಮಾತುಗಳು ಮಾತಾಡ್ತಾನೆ. ಅವನು ಮುಂದಿನ ದಿನಗಳಲ್ಲಿ ರಾಜೀನಾಮೆ ಕೊಡಬೇಕು. ಆತನ ರಾಜೀನಾಮೆ ಕೊಡೋವರೆಗೂ ಈ ನಮ್ಮ ದಲಿತ ಸಂಘಟನೆಗಳು ಎಲ್ಲ ಜಾಗದಲ್ಲೂ, ಎಲ್ಲ ಮೂಲೆ ಮೂಲೆಗಳಲ್ಲೂ ದೊಡ್ಡವಾದ ಉಗ್ರವಾದ ಹೋರಾಟವನ್ನು ಮಾಡ್ತೀರಿ. ಆ ಅಮಿತ್ ಶಾಗೆ ಈ ನನ್ನ ನನ್ನ ಪರವಾಗಿ ನನ್ನ ಇದರಿಂದ ಅದನಿಗೆ ದೊಡ್ಡ ಧಿಕ್ಕಾರವನ್ನು ಕೂಗಿಸ್ತಾ ಕೂಗ್ತಾ ಇದ್ದೇನೆ. ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾಗೆ ಧಿಕ್ಕಾರ, ದಲಿತರಿಗೆ ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಿವಸ ನಾವು ಈ ಬಂದಕ್ಕೆ ಬಂದನ್ನು ಕರೆ ಮಾಡಿರತಕ್ಕಂಥ ಉದ್ದೇಶವೇನೆಂದ್ರೆ, ಅಮಿತ್ ಷಾ ಅವರು ಅಂಬೇಡ್ಕರ್ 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 ಅಂತೇಳಿ ಅವಹೇಳನಕಾರಿ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿರೋದಕ್ಕೆ ನಮಗೆ ತುಂಬಾ ಬೇಸರವಾಗಿದೆ, ನೋವಾಗಿದೆ. ಅದರಿಂದ ಕರ್ನಾಟಕ ಭೀಮಸೇನೆ ಆಗ್ಬೋದು, ಎಲ್ಲ ಸಂಘಟನೆಗಳಿಂದನೂ ನಾವು ಇವತ್ತು ಬಂಧನ ಬಂದ್ಗೆ ಕರೆ ಮಾಡಿ ಇವತ್ತು ಬಂಧನ ಯಶಸ್ವಿಗೊಳಿಸ್ತಾ ಇದ್ದೀವಿ. ಕೋಲಾರ ನಗ ಕೋಲಾರ ಕೋಲಾರ ತಾಲೂಕಾದ್ಯಂತ ಅಲ್ಲ, ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲಾದ್ಯಂತ ಒಂದು ನರಪಿಳ್ಳೆಯನ್ನು ಓಡಾಡಕ್ಕಾಗ್ದಿರಾ ಇನ್ನೂ ಇನ್ನೂ ಬಂಧನ ಮಾಡೋದಕ್ಕೆ ಯಶಸ್ವಿಗೊಳಿಸೋದಕ್ಕೆ ನಾವು ಇನ್ನೂ ಮುಂದಕ್ಕೆ ಮಾಡ್ತೀವಿ. ಇನ್ನು ಮುಂದಿನ ದಿವಸಗಳಲ್ಲಿ ಜಿಲ್ಲಾದ್ಯಂತ ಬಂಧನ ಮಾಡ್ತೀವಿ, ರಾಜ್ಯದ ರಾಜ್ಯದಂತ ಬಂಧನ ಕೂಡ ನಾವು ಮಾಡೋಕ್ಕೆ ಇದು ಮಾಡ್ತೀವಿ. ಕೊರಂಗಾವು ಆ ದಿವಸ ದಿವಸದಿಂದ ನಾವು ಏನು ಕೊರಂಗಾವು ದಿನ ಇದು ಒಂದನೇ ತಾರೀಕನ್ನು ನಾವು ಬಿಟ್ಟು ಇವತ್ತು ಯಾಕೆ ಬಂದ್ ಮಾಡ್ತಾ ಇದ್ದೀವಿ ಅಂದ್ರೆ, ಅಮಿತ್ ಷಾ ಅವರು ಹೇಳ್ತಕ್ಕಂಥ ಅವಹೇಳನ ಅವಹೇಳನಕಾರಿ ಹೇಳಿಕೆ ಹೇಳಿಕೆಯನ್ನು ಖಂಡಿಸಿ ನಾವು ಇವತ್ತನ್ನು ಬಂಧನ ಮಾಡ್ತಾ ಇದೀವಿ. ಅಮಿತ್ ಷಾ ಅವ್ರಿಗೆ ಧಿಕ್ಕಾರ, ಧಿಕ್ಕಾರ, ಅಮಿತ್ ಷಾ ಅವ್ರಿಗೆ ಧಿಕ್ಕಾರ. ಯಾಕಂದ್ರೆ ಧಿಕ್ಕಾರ.
ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ kolar bundh ಮಾಡಿ
ಹಂಗೆ ಫುಲ್ ಇಳಿಯಬೇಕು.
ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಅವಹೇಳನೆ
ಭೀಮರಾವ್ ಅಂಬೇಡ್ಕರ್ ಮಾತಾಡಿದ ವ್ಯಕ್ತಿಗಳು.
ಹಾಂ,
ಸಂಸತ್ನ ರಾಷ್ಟ್ರ ನಮ್ಮ ದೇಶದ ಗೃಹ ಮಂತ್ರಿಗಳು ಅಮಿತ್ ಷಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ತಿನಲ್ಲಿ ಅವಹೇಳನೆ ಮಾತುಗಳನ್ನು ಮಾತಾಡಿ ಇಡೀ ನಮ್ಮ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯಕ್ಕೆ, ದಲಿತ ಜನಾಂಗಕ್ಕೆ, ಎಲ್ಲ ದಲಿತರಿಗೆ ಅವಮಾನ ಮಾಡಿದ್ದಾರೆ. ಅವರನ್ನ ನೋಯಿಸಿದ್ದಾರೆ, ನೊಂದಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಅವರು ಗೃಹ ಮಂತ್ರಿಗಳ ಗೃಹ ಮಂತ್ರಿಗಳಾಗಿದ್ದು, ಅವರೊಬ್ಬ ಮಿನಿಸ್ಟರ್ ಆಗಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸಂವಿಧಾನ ವಿರೋಧವಾದಂಥ ಮಾತುಗಳನ್ನ, ಏ ಗುರು ಇಲ್ಲಿ ತೆಗಿ ಗುರು, ನೀನು ಕರೆಕ್ಟಾಗಿ ತೆಗಿ, ಫಸ್ಟಿನ ತೆಗಿ.
ಕೇಳಿಸ್ತಾ ಇದೆ, ಮಾತಾಡ.